ಓಕೆ,
ಸರ್, ಭಾರಿ ಚರ್ಚೆ ಆಗ್ತದೆ ರಾಜ್ಯದಲ್ಲಿ ಇವತ್ತು.
DK Shivakumar statement ನಿನ್ನೆ ತುಂಬ ಚರ್ಚೆ ಆಗ್ತಾ ಇದೆ.
ಯಾವ ಶಾಸಕರು ಬೇಡ, ಕಾರ್ಯಕರ್ತರು.
ಇಲ್ಲ, ನಾನು ನೋಡಿದೆ, ಅವರು ಒಳ್ಳೆಯ ಅರ್ಥದಲ್ಲಿ ಹೇಳಿದ್ದಾರೆ. ಅದನ್ನು ನಾವು ತಪ್ಪಾಗಿ ಅರ್ಥಿಸ್ಕೋಬಾರ್ದು. ನಾವು ಯಾವುದನ್ನಾದರೂ ಅಷ್ಟೇ ತಪ್ಪಾಗಿ ಕೆಟ್ಟದಾಗಿ ನೋಡಿದ್ರೆ ಅದು ಕೆಟ್ಟದಾಗಿ ತಪ್ಪಾಗಿ ಕಾಣ್ತದೆ. ಒಳ್ಳೆ ರೀತಿಯಿಂದ ನೋಡಿ ಒಳ್ಳೆ ರೀತಿಯಿಂದ ಕಂಡ್ರೆ ಒಳ್ಳೆ ರೀತಿ ಕಾಣ್ತದೆ. ಹಂಗೆ ಯಾಕೆಂದರೆ ಅವ್ರು ಹೇಳಿರೋದು ಸರಿ ಇದೆ. ನಾನು ಕಷ್ಟಪಟ್ಟು ಎಲ್ಲ ಶಾಸಕರನ್ನು ಗೆಲ್ಸಿದ್ದೀನಿ, ಹೋರಾಟ ಮಾಡಿದ್ದೀನಿ, ಎಲ್ಲ ರೀತಿಯಿಂದಲೂ ಶಾಸಕರಿಗೋಸ್ಕರ ದುಡ್ದಿದ್ದೀನಿ. ಶಾಸಕರನ್ನ ನಾನು ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಹೇಳ್ತಿರ್ತೀನಿ ನಮ್ಮ ಜನಕ್ಕೆ, ಯಾರಾದರೂ ಬಂದು ಕೈ ಮುಗಿತೀನಿ, ಕಾಲೇ ಬೀಳ್ತೀನಿ, ಕೆಲಸ ಮಾಡಿಕೊಡ್ರಿ ಅಂತ. ಅವಾಗ ಹೇಳ್ತೀನಿ, ನೀವು ಕೈ ಕಾಲು ಮುಗಿಯೋದು ಬೇಡ, ಆರ್ಡ್ರ್ ಮಾಡ್ಬೇಕು ನೀವು ಅಂತೀನಿ. ಯಾಕೆಂದರೆ ನೀವು ಅವತ್ತು ಗೆಲ್ಸಿರೋದಕ್ಕೆ ನಾನು ಇವತ್ತು ಶಾಸಕನಾಗಿದ್ದೀನಿ, ರಿಕ್ವೆಸ್ಟ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿರಿ ಅಂತ. ಅದೇ ನಮ್ಮ DK Saheb ಹೇಳಿರೋ ಅರ್ಥನೂ ಅದೇ ಇದೆ. ನಾನು ಆ್ಯಕ್ಚುಲಿ ಅವ್ರು ಆರ್ಡ್ರ್ ಮಾಡಿ ಕೇಳಬೇಕು, ನಾನು ಏನು ಮಾಡಬೇಕು ಏನಾಗಬೇಕು ಅನ್ನೋದನ್ನ ರಿಕ್ವೆಸ್ಟ್ ಮಾಡಬಾರ್ದು. ಅದನ್ನೇ ಹೇಳಿದ್ದಾರೆ ಈ ರೀತಿಲಿ. ಯಾವುದೇ ಕಾರಣಕ್ಕೂ ಅವ್ರು ಹೇಳಿರೋದು ಸರಿಯಾಗಿದೆ. ನಮ್ಮ ಶಾಸಕರ ಸಂಪೂರ್ಣ ಬೆಂಬಲನೂ ಇದೆ. ಜೊತೆಗೆ ಇದೇನು ಅವ್ರು ಹೇಳಿದ್ದಾರೆ ಅರ್ಥ ಅಂದರೆ, ನಾವ್ಯಾರೂ ಶಾಸಕರು ಬೇಡ ಅನ್ನೋ ಅರ್ಥ ಅಲ್ಲ, ನಾವೆಲ್ಲರೂ ಶಾಸಕರು ಒಗ್ಗಟ್ಟಾಗಿದ್ದೀವಿ. ನನ್ನೇನಾದ್ರು ತೀರ್ಮಾನ ತಗೊಳ್ಳೋದು ಶಾಸಕರು ಪಾಪ ಅವರಲ್ಲ, ತೀರ್ಮಾನ ತಗೊಳ್ಳೋದೇನೋ ಹೈಕಮಾಂಡ್, ನಾನು ಹೈಕಮಾಂಡ್ ಕೇಳ್ತೀನಿ ಅಂತ ಹೇಳಿದ್ದಾರೆ. ತಪ್ಪೇನಿದೆ? ತಪ್ಪೇನಿಲ್ಲಲ್ಲ, ಅದನ್ಯಾಕೆ ತಪ್ಪಾಗಿ ಅರ್ಥೈಸ್ಕೋಬೇಕು?
ಈ ದಲಿತ ಶಾಸಕ
ಹೈಕಮಾಂಡು ಸೂಕ್ತ ಸಂದರ್ಭದಲ್ಲಿ ಸೂಕ್ತ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನೋದು ಅವ್ರ ವಿಶ್ವಾಸ ಇದೆ. ಸೊ ಒಂದು ವೇಳೆ ಇದು ಈಗ ಅಧಿಕಾರ ಹಂಚಿಕೆ ಸೂತ್ರನೂ ಹೊರಗೆ ಬಿದ್ದಿದೆ.
ಅಧಿಕಾರ ಹಂಚಿಕೆ ಅನ್ನೋದಕ್ಕಿಂತ ಯಾವ ಪವರ್ ಶೇರಿಂಗ್ ಇಲ್ಲ, ಅವ್ರ ಭಾಷೆಯಲ್ಲಿ ಹೇಳ್ಬೇಕು, ಯಾವ ಪವರ್ ಶೇರಿಂಗ್ ಇಲ್ಲ, ಯಾವುದೂ ಇಲ್ಲ.
ಪವರ್ ಶೇರಿಂಗ್.
ಹೈಕಮಾಂಡ್ ತೀರ್ಮಾನ ಅಂತಿಮ. ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲ ಬದ್ಧವಾಗಿದ್ವಿ. DK ಸಾಹೇಬ್ರು ಹೇಳಿದ್ರೆ ಸರಿ ಇದೆ, ನಾವು ಅವ್ರ ಪರವಾಗಿ ಇರ್ತೀವಿ.
ಅಲ್ಲ, CM ಆಗೇ ಆಗ್ತಾರೆ ಸರ್. ಯಾಕಂದರೆ CM ಈಗ ಮೊನ್ನೆ ತುಂಬ ಡಿಸ್ಕಸ್ ಆಗ್ತಾರೆ ಅದೇ ವಿಚಾರನೇ ಈಗ.
CM ವಿಷಯ ಎಲ್ಲೂ ಚರ್ಚೆ ಆಗಿಲ್ಲ, CM ವಿಷಯ ಚರ್ಚೆನೂ ಅಲ್ಲ. ಈಗ Siddaramaiah ಸಾಹೇಬರು ಅಲ್ಲಿ CM ಇದ್ದಾರೆ. ಆ Siddaramaiah ಸಾಹೇಬ್ರು ಕುರ್ಚಿ ಖಾಲಿ ಇದ್ದಾಗ ಇದನ್ನು ಚರ್ಚೆ ಮಾಡೋಣ. ಈಗ Siddaramaiah ಸಾಹೇಬರು ಮುಖ್ಯಮಂತ್ರಿಯಾಗಿ ಮುಂದುವರಿತಾ ಇದ್ದಾರೆ, ನಡೀತಾ ಇದೆ. ನಮ್ಮ DK ಸಾಹೇಬರು ನಮ್ಮ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧವಾಗಿದ್ದೀನಿ ಅಂದರೆ ನಾವು ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧವಾಗಿದ್ದೀವಿ. ನಮ್ಮ DK ಸಾಹೇಬ್ರು ಏನು ಹೇಳ್ತಾರೆ ಆ ವಿಷಯಕ್ಕೆ ನಾವು ಬದ್ಧವಾಗಿದ್ದೀವಿ.
ಅಲ್ಲ, KN ರಾಜಣ್ಣವ್ರು ಒಂದ್ ಕಡೆ ಹೇಳಿದ್ರು ಸರ್, CM 2.5 ವರ್ಷಕ್ಕೆ ಯಾಕೆ ಹೊಡೆದಾಡ್ತಾರೆ DKಶಿ ಅವರು ಅಂತ ಹೇಳ್ತಾರೆ.
ಅಲ್ಲ, ರಾಜಣ್ಣ ಹೇಳ್ತಾರೆ 2028ಕ್ಕೆ ಸ್ವೀಕಾರ CM ಆಗಲಿ ಅವರು.
ಹೌದು, ಅವ್ರು ಹೇಳಿದ್ ಸರಿನೇ ಅನ್ಕೊಳ್ರಿ. ಯಾಕೊತ್ತಾ, ಅವ್ರು 5 ವರ್ಷ ಮುಖ್ಯಮಂತ್ರಿ ಆಗ್ಬೇಕಾಗಿರೋದು, 2.5 ವರ್ಷ ಅಲ್ಲ. 5 ವರ್ಷನೇ ಅವ್ರಿಗೆ ಕೊಡಬೇಕಿತ್ತು, 2 ವರ್ಷ ಅದಲ್ಲ. ಅವ್ರು ಹೇಳಿದ್ ಸರಿ ಇದೆ ರಾಜಣ್ಣವರು, 5 ವರ್ಷನೇ ಆಗಬೇಕಿತ್ತು. ತದನಂತರ ನಡೆದಂಥ ಬೆಳವಣಿಗೆಯಲ್ಲಿ ಏನು ಹೈಕಮಾಂಡ್ ತೀರ್ಮಾನ ಮಾಡಿ Siddaramaiah ಸಾಹೇಬ್ರಿಗೆ ಕೊಟ್ಟಿರೋ ಅವಕಾಶ ಅವ್ರು ನಡೆಸ್ತಾ ಇದ್ದಾರೆ, ಅವ್ರು ನಡೆಸಲಿ. ತದನಂತರ ಕುರ್ಚಿ ಖಾಲಿ ಆದ ಸಂದರ್ಭದಲ್ಲಿ ನಾವು ಕ್ಲೈಮ್ ಮಾಡ್ತೀವಿ, ಈಗ ಬೇಡ ಅದು.
ಅಲ್ಲ, 28ಕ್ಕೆ ಕ್ಲೈಮ್ ಮಾಡ್ತಿರೋ, ಈಗ 2 ಅಕ್ಟೋಬರಿಗೆ ಕ್ಲೈಮ್ ಮಾಡ್ತಿರೋ ಅಂತ.
ಚರ್ಚೆ ಆಗ್ತಿರೋದು.
ಯಾವಾಗ ಕುರ್ಚಿ ಖಾಲಿ ಆಗುತ್ತೋ ಅವಾಗ ಕ್ಲೈಮ್ ಮಾಡ್ತೀವಿ.